ಹ್ಞೂ ಸ್ವೀಟೆಲ್ಲ ಚೆನ್ನಾಗಿ ರೀ ರೀ ನಾನು ಹಂಗೆ ತಿನ್ಸಿ.
Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಸಾರಿ ಫ್ರೆಂಡ್ಸ್, ಸಂಡೇ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಊರಿಗೆ ಹೋಗಿದ್ವಲ್ಲ, ಸೊ ಹಾಗಾಗಿ ಊರಿಗೆ ಹೋದ್ಬಿಟ್ರೆ ವೀಡಿಯೋ ಮಾಡೋ ಏನು ಮೂಡೇ ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಅದು ಯಾಕೋ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಹಾಗಾಗಿ ಆ ವೀಡಿಯೋನ ಅಪ್ಲೋಡ್ ಮಾಡಲಿಲ್ಲ. ಇನ್ನು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆನ ಮಾಡಿಬಿಟ್ಟು ಹೊರಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ. ಟೈಮ್ ಆಲೇ ಟ್ವೆಲ್ ತರ್ಟಿ ಆಗೋಗ್ಬಿಟ್ಟಿತ್ತು. ಸೊ ನಾವು ರೆಗ್ಯುಲರಾಗಿ ಹೋಗ್ತೀವಲ್ಲ ನೋಡಿ, ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಶಾರದಮ್ಮನ ದೇವಸ್ಥಾನಕ್ಕೆ.
ರೀ
ಟೈಮು ಆಗಿರೋದ್ರಿಂದ ಕ್ಲೋಸ್ ಆಗಿತ್ತು ದೇವಸ್ಥಾನ.
ಸರಿ.
ಸೊ ಹಂಗಾಗಿ ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ನಿಯರ್ ಇಲ್ಲಿರೋ ಬೋಳು ರಾಮೇಶ್ವರಂ ದೇವಸ್ಥಾನಕ್ಕೆ ಹೋಗಿದ್ವಿ. ಟೈಮ್ ಬಂದ್ಬಿಟ್ಟು ಹನ್ನೆರಡುವರೆ ಏನೋ ಆಗಿತ್ತಲ್ಲ, ಸೊ ಆ ಟೈಮಿಂಗ್ಸಿಗೆ ಯಾವ ದೇವಸ್ಥಾನ ಓಪನ್ ಇರಲಿಲ್ಲ. ಇನ್ನೇನು ಸೋಮವಾರ ಆಗಿರೋದ್ರಿಂದ ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ.
ಬಂದ ಶುದ್ಧ ಚೆಲ್ಲುವನು ಎಷ್ಟು ಹಿಂಸೆ. ಮತ್ತೆ ಓಡೋಗಿ ಆ ಮಾಪ್ ತಂದು ಅದನ್ನು ಬಳಿದು.
ಇನ್ನು ಪೂಜೆನ ಮಾಡಿಸ್ಕೊಂಡು ಅಲ್ಲೇ ಒಂದು ಹತ್ತು ನಿಮಿಷ ಕೂತ್ಕೊಂಡು ಹೋಗೋಣ ಅಂತ ಹೇಳಿ ಕೂತಿದ್ದೀವಿ. ಬಬ್ಲು ನೋಡ್ರಿ ಮುಖ ಹೆಂಗಾಗೈತೆ ಅಂತ ಹೇಳ್ಬಿಟ್ಟು, ಅವನಿಗೆ ಎರಡು ಮೂರು ದಿವಸದಿಂದ ಆರಾಮಿಲ್ಲ, ಸ್ವಲ್ಪ ಶೀತ ಕೆಮ್ಮು ಲೈಟಾಗಿ ಜ್ವರ ಕೂಡ ಇತ್ತು. ಸೊ ಹಂಗಾಗಿ ಮುಖ ನೋಡಿ ಯಾವ ಥರ ಆಗೋಗೈತೆ ಅಂತ ಹೇಳ್ಬಿಟ್ಟು. ಇನ್ನು ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟೊತ್ತಿಗೆ ಒಂದು ಒಂದೂವರೆ ಏನೋ ಆಯಿತು. ಇನ್ನು ಅಡುಗೆ ಮಾಡಬೇಕಾಗಿತ್ತು. ಬೆಳಗ್ಗೆ ನಾವು ತಿಂಡಿ ತಿಂದಿರಲಿಲ್ಲ, ಹಂಗೆ ಹೋಗಿದ್ವಿ ದೇವಸ್ಥಾನಕ್ಕೆ. ಇನ್ನು ಊರಿಂದನೂ ಅಷ್ಟೇ, ನಾವು ಬೆಳಗ್ಗೆ ಬಂದಿದ್ವಲ್ಲ ನೋಡಿ. ಸೊ ಹಾಗಾಗಿ ಮಕ್ಕಳಿಗೆ ಹೋಟೆಲಿಂದ ಇಡ್ಲಿ ತಂದುಕೊಟ್ಟು ಅವಳ ಬಾಕ್ಸಿಗೆ ಹಾಕ್ಬಿಟ್ಟು ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದೆ. ಸೊ ಹಂಗಾಗಿ ತಿಂಡಿ ಏನೂ ಮಾಡ್ಕೊಂಡಿರಲಿಲ್ಲ. ಇನ್ನು ಊಟಕ್ಕೆ ಕಡಲೆಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಾಯಸ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪನ ಹಾಕ್ಬಿಟ್ಟು ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟು ನಮ್ಮನೇಲಿ ಅಷ್ಟಾಗಿ ಯಾರೂ ತಿನ್ನಲ್ಲ, ಸೊ ಹಂಗಾಗಿ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದೆಲ್ಲ ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಸ್ವಲ್ಪ ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ. ಟೈಮ್ ಬೇರೆ ಆಗಿತ್ತಲ್ಲ, ಸೊ ಹಂಗಾಗಿ ಬೇಗನೆ ಮಾಡ್ತಾಯಿದ್ದೆ ಅಡುಗೆನ. ಶಾವಿಗೆನೂ ಸ್ವಲ್ಪ ತುಪ್ಪದಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಜಾಸ್ತಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಬಟ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಫ್ರೈ ಆಗಿದೆ. ಈಗ ಇನ್ನೊಂದು ಕಡೆ ಇನ್ನೊಂದು ಪ್ಯಾನಿಗೆ ನಾನು ಸ್ವಲ್ಪ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲು ಸ್ವಲ್ಪ ಬಿಸಿನೇ ಇತ್ತು ಆಲ್ರೆಡಿ. ಈಗ ಅದಕ್ಕೆ ನಾನು ಸ್ವಲ್ಪ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಿದ್ಮೇಲೆ ಅದೆಲ್ಲ ನೀಟಾಗಿ ಮಳ್ಳದ್ಮೇಲೆ ಈಗ ನಾನು ಹುರಿದಿಟ್ಕೊಂಡಿದ್ನಲ್ಲ ನೋಡಿ, ಶಾವಿಗೆ ಮತ್ತು ದ್ರಾಕ್ಷಿ ಗೋಡಂಬಿ ಎಲ್ಲ ಅದನ್ನು ಕೂಡ ಹಾಕ್ಬಿಟ್ಟು ಒಂದು ಲೆಡ್ಡನ್ನು ಕ್ಲೋಸ್ ಮಾಡಿ ನೀಟಾಗಿ ಒಂದು ಮುಕ್ಕಾಲು ಪರ್ಸೆಂಟ್ ಆಗುವಷ್ಟು ನೀಟಾಗಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಬಾದಾಮ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನಾವು ಬಾದಾಮ್ ಪೌಡ್ರನ್ನ ಹಾಕೋದ್ರಿಂದ. ಒಂದು ಸಲ ಟೇಸ್ಟ್ ಮಾಡಿ ನೋಡಿ. ನಿಮಗೇನು ಮದುವೆ ಮನೇಲಿ ಮಾಡ್ತಾರಲ್ಲ ನೋಡಿ ಪಾಯಸ, ಅದೇ ಥರನೇ ಇರುತ್ತೆ. ಬಾದಾಮ್ ಪೌಡ್ರ್ ಹಾಕಿದ್ರೆ ಟೇಸ್ಟು ಅಲ್ಟಿಮೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಕಡೆ ಸ್ವಲ್ಪ ಪಕೋಡನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ನಾನು ಮಿಕ್ಸ್ ಮಾಡ್ತಾಯಿದ್ದೆ. ನೋಡಿ, ಪಕೋಡನೂ ಕೂಡ ಬಿಡ್ತಾಯಿದ್ದೀನಿ. ನಮ್ಮ ಮನೆಯವರಿಗೆ ಈ ಥರ ಪಕೋಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಎಸ್ಪೆಷಲಿ ನಾನು ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಅವರಿಗೆ. ಸೊ ಚೆನ್ನಾಗಿರುತ್ತೆ, ಗರ್ಗರಿಯಾಗಿ ತಿಂತಾಯಿದ್ರೆ ಇನ್ನು ಸ್ವಲ್ಪ ತಿನ್ನೋಣ ಅಂತ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ನೋಡಿ, ರೆಡಿ ಆಯಿತು ಪಕೋಡ ಮತ್ತು ಪಾಯಸ, ಅನ್ನ ಸಾಂಬಾರೆಲ್ಲ. ಸೊ ಊಟಕ್ಕೆ ಕೊಡ್ತಾಯಿದ್ದೀನಿ. ನಾವು ಊಟ ಮಾಡೋ ಅಷ್ಟೊತ್ತಿಗೆ ಮೂರು ಗಂಟೆ ಆಗೋಯಿತು. ಚೆನ್ನಾಗಿರುತ್ತೆ ಅಂತ ನೋಡಿರಿ, ಚೆನ್ನಾಯ್ತಾ ಅಂತ ಸುಡ್ತೈತೆ.
ಏನು?
ಹ್ಞೂ, ಸ್ವೀಟೆಲ್ಲ ಚೆನ್ನಾಗಲ್ಲ.
ಹ್ಞೂ.
ಬಿಸಿ ರೈಸು ಮತ್ತು ಕಡಲೆಕಾಳು ಸಾಂಬಾರು ಮತ್ತು ಪಕೋಡ ಪಾಯಸ ಎಲ್ಲ ರೆಡಿ ಆಯಿತು. ಅಡುಗೆ ಬೇಗನೆ ಆಯಿತು. ಬಬ್ಲುಗೆ ನಾವು ಊಟ ಮಾಡಿಸ್ಬಿಟ್ಟು ಊಟ ಮಾಡೋದ್ರಿಂದ ಟೈಮ್ ಆಲ್ರೆಡಿ ಮೂರು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಊಟ ಮಾಡಿದ್ವಿ ಇಬ್ಬರು ಕೂಡ. ಇನ್ನು ಬೇರೆ ಏನಾದ್ರು ಸ್ಪೆಷಲ್ ಮಾಡೋಣ ಅಂತ ಅನ್ನೋಕ್ಕೆ ಇವತ್ತು ಸೋಮವಾರ, ಸೊ ನಾನ್ ವೆಜ್ ಇನ್ನೂ ತಿನ್ನೋಂಗಿಲ್ಲ, ಹಂಗಾಗಿ ವೆಜ್ ಮಾಡಿದೆ. ಚಿನ್ನ, ಆ ಸ್ಟಿಕ್ಕರ್ ತೆಗಿ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಿಜ.
ಬಟ್ ಇಟ್ಕೊಂಡೆ
ಬಬ್ಲು ನಾನು ಮ್ಯಾಚ್.
ಹಾಂ.
ಯಾರು ಯಾರು ಮ್ಯಾಚ್? ಬಬ್ಲು ನಾನು ಮ್ಯಾಚ್, ಬಬ್ಲು ನಾನು ಮ್ಯಾಚಿಂಗು.
Match.
ಯಾರು ಮ್ಯಾಚು? ನಂಗೊಂದು ಪುತ್ತು ಕೊಡು ಸ್ವಾಮಿ. ಲವ್ವಿ ಲವ್ವಿ ಮಗ್ನೆ. ಮುಖ ನೋಡು, ಮುಖ ನೋಡು ನಿನ್ನ ಸುಬಿ ಹೆಂಗಾಗೈತೆ ನಿನ್ನ ಮುಖ.
ಅಶ್ವ.
Cake. Cake, cake. See the cake. School, ಕೂದಲು ಕೂದಲು ಕೂದಲು.
ಹ್ಞೂ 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 ಹ್ಯಾಪಿ ಆ್ಯನಿವರ್ಸರಿ ಅಂತ ಹಾಕ್ಸ್ಕೊಂಡ್ಯಾ?
ಹ್ಞೂ, ತಗೋ ನೀ. ಏಯ್, ಬಾರವಾ ಈ ಕಡೆ ಬಾ, ಬಾ ಈ ಕಡೆ.
ಏನಕ್ಕೆ?
ಅರೆ ನಾನು ಕಚ್ಚಲ್ಲ ಇದನ್ನ.
ನಾನು ಕಚ್ಚಿಟ್ಬಿಡು, ಬಾ ಈ ಕಡೆ.
ಏನಕ್ಕೆ?
ಇಲ್ಲಿ ಬಾರಪ್ಪ ನಮ್ಮ ಕಡೆ
ಇಲ್ಲಿ ನೋಡು, ಫೋಟೋ ಫ್ಲ್ಯಾಶ್ ಮಾಡ್ಕೊಂಡು.
ಬಾ ಕೂರು. ಹ್ಞೂ.
ಈ ಕಡೆ ಬರ ಮಗಳೇ, ಆ ಕಡೆ ಅಪ್ಪನ ಹತ್ರ ಬಾ.
ಆರುತ್ತೆ ಆರುತ್ತೆ ಅಲ್ಲಿ.
ಹ್ಞೂ ಎಸ್. ರೀ ರೀ ನಾನು
ಸುಮ್ಮನೆ.
ಅದಕ್ಕೆ ಕ್ರಾಸ್ ಆಗಿಟ್ಟಿದ್ದೀನಿ.
ಅಲ್ವಾ?
ಹ್ಞೂ
ಬಬ್ಲು ಕ್ಲಾಸ್ ಮಾಡ್ತೀನಿ ಏನು ನೀನು?
ಹೋಯ್ತು.
ತೆಗಿ.
ಬಿಚ್ಕೊಂಡು ಕೇಕ್ ಹೋಗುತ್ತೆ.
ಹ್ಞೂ ಹ್ಞೂ ಹಂಗೆಲ್ಲ ಎಸೆಬೇಡ ಮಗನೇ, ಬಾ ಹಿಡ್ಕ ಬರವಾ
ಅದೆಲ್ಲ ಎಸಿಬಾರ್ದು.
ಬಂದೆ ಬಂದೆ
ಬಾರೆ ಬಂಗಾರಿ,
ಬಾ ಬೇಗ
ಬಂದೆ.
ಬಬ್ಲು, ತಡೆಯೋ ತಿನ್ನುವಂತೆ. ಹಾ ಹಾ ಏನ್ ಬೇಕು?
ಕೊಡ್ತೀನಿ ಕೊಡ್ತೀನಿ ಸುಮ್ಮನೆ ಬಾರ ಮಗನೇ. ಹ್ಯಾಪಿ ಆನಿವರ್ಸರಿ ಹೇಳು ನೀನು.
ಏನಂತ?
ಹ್ಯಾಪಿ ಆನಿವರ್ಸರಿ ಅಪ್ಪ ಅನ್ನು.
ಆಮೇಲೆ ಆಮೇಲೆ
ಹ್ಞೂ
ಹೇಳ್ತೀನಿ.
ಹ್ಯಾಪಿ ಆನಿವರ್ಸರಿ.
Thank you ಮಗಳೇ.
Welcome.
ಚೆನ್ನಾಗಿದೆ ಅನ್ಸುತ್ತಲ್ಲ ಕೇಕ್?
ಸ್ಮೆಲ್ಲು ಅದು ಬೇಡ ಬೇಡ.
ಬೇಡ ಬಿಡು,
ಅರೆ ಕೆಳಗಡೆ ನಂಗೆ ಕ್ರೀಮ್ ಬೇಡ ಇದು.
ಸುಮ್ಮನೆ ತಿನ್ನಬೇಕು ತಲೆ ಕೂದಲು. ಹ್ಯಾಪಿ ಆನಿವರ್ಸರಿ ಬಂಗಾರಿ.
ಇದು
ಕಾಮನ್ ಇರಬೇಕಿದೆ.
ಹೌದಾ? Happy anniversary.
Thank you. ಹ್ಞೂ ಕೊಡ್ರಪ್ಪ, ಬರ್ರಿ ಮಕ್ಕಳ. ನನ್ನ ಮಗಳ ಆಸೆ ಕಣ ಇದು. ಹಾಂ
ಸಾಮಿ ಸಾಮಿ ಫ್ಲವರ್ ಎಲ್ಲ ಮುಟ್ತಾರೆ ಅವನು.
ಗುಂಡ ಇಲ್ಲಿ
ಇಲ್ಲಿ ನನ್ನ ಹತ್ರ ಬಾ ಸಾಮಿ, ಬಾ ಬಾ ನನ್ನ ಹತ್ರ ಬಾ ಇಲ್ಲಿ ಗುಂಡು ಬಾ.
ಬಾಯಲ್ಲಿ ತಿನ್ಸ್ಬೇಕು. ಹ್ಞೂ ಅದು ತಿನ್ನೋದು ಬಾ, ಇದಕ್ಕೆ ಬಾ, ಬಾ ಇದಕ್ಕೆ ಬಾ, ಬಾರಪ್ಪಾಜಿ, ಬಾರ ಮಗನೇ.
ಅದು ತಿನ್ನುವಂತೆ ಬಾ.
ಹ್ಯಾಪಿ ಆನಿವರ್ಸರಿ ಬಂಗಾರ. ಯಾಕಲ್ಲ? ಹಾಂ ಸರಿ, ಕಟ್ ಮಾಡ್ತೀನಿ. ಕ್ರೀಮ್ ತಿನ್ಬೇಡ ಮಗನೇ.
ಕ್ರೀಮ್ ಬೇಡ
ಬಾರೆ ಮಗನೇ.
ಒಂದು ನಿಮಿಷ ತಡೀರಿ, ನೋಡಿ
ಬಬ್ಲು, ಬಾರೋ ಈ ಕಡೆ,
ಇದು ಮಾಡ್ತಾನೆ.
ತಳ ಅಮ್ಮಗ್ ತಿನ್ಸ, ಅಮ್ಮಗ್ ತಿನ್ಸ ಕೊಡು ಅವನಿಗೆ.
ಈ ಕಡೆ. ಸ್ವಾಮಿ ನೀನ್ ತಿನ್ಸಲ್ಲ ಸ್ವಾಮಿ ನಂಗೆ?
ಹ್ಞೂ ತಿನ್ಸುತ್ತೆ ಕೊಡು, ಹ್ಞೂ ಕೊಡು.
ಸ್ವಾಮಿ ಆ ಹ್ಮ್ ಪುಜ ಪುತ್ತ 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 ಇಲ್ಲಿ ಸ್ವಾಮಿ.
ಹಾಂ
ಹ್ಮ್. ಆ ಲವ್ವಿ ನಿಂಗೆ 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 ನಾನು ತಿನ್ನು.
ನನಗೆ ಕೊಡು,
ಆ ಮಾಡು. ಇಲ್ಲಿ ಬಾ, ಇಲ್ಲಿ ಬಾ,
ಇಲ್ಲಿ ಕೂಚ.
ನನಗೆ ಕೊಡು.
ಹ್ಞೂ ಕೂಚ ಆಯಿತು, ಕೂಚ ಅದು ಕೊಡ್ತೀನಿ ಕೂಚ.
ಇಲ್ಲಿ ಪುಚ್ಚ, ಅಲ್ಲಿ ಅಲ್ಲಿ ವಿಡಿಯೋ ನೋಡು, ಅಲ್ಲಿ ವಿಡಿಯೋ ನೋಡು. ಹ್ಮ್. ಒಬ್ಬ ಅಂಗಡಿ ಬರುವ ನೀನು.
ನಿಂಬ ಮಗನೇ.
ಈ ಕಡೆ ಬಾ ಸ್ವಾಮಿ ನೀನು, ಈ ಕಡೆ ಬಾ. ಹಂಗೆ ಜಾನ.
ಆ ಮುಖನೇ ಕಾಣಿಸ್ತಲ್ಲ ಅದೊಂದು. ನಾನು ತಿನ್ಸಿದ್ದೆ ಅಲ್ಲ ಮಗಳೇ ನಿಂಗೆ?
ಹ್ಞೂ
ನೀನು ತಿನ್ಸು, ನೀನು ತಿನ್ಸಪ್ಪ ಇಬ್ಬರಿಗೂ.
ಕಟ್ ಮಾಡ್ಕೊಂಡು
ನಾನು ತಿನ್ನಿಸ್. ಈ ಕಡೆ ಬಾರೋ, ಇಲ್ಲಿ ಅಪ್ಪನ ತೊಡೆ ಮೇಲೆ ಬಾ ಸ್ವಾಮಿ.
ಮುಂದೆ ಬಾ ನೀನು.
ಇಲ್ಲ ಅಪ್ಪನ ಹತ್ರ ಬಾ.
ಹ್ಞೂ ಹಿಂಗೆ ಕೂತ್ಕೊ.
ಹಿಂಗೆ ಕಿತ್ಕ, ಹಿಂಗೆ ಕಿತ್ಕ, ಕೂತ್ಕ ಅಪ್ಪನ ಹತ್ರ.
ಕ್ರೀಮ್ ತಿಂದ್ಬಿಟ್ರೆ.
ಇಲ್ಲಿ ತೊಡೆ ಮೇಲೆ ಕೂತ್ಕ.
ಹ್ಞೂ
ಹಂಗೆ ಹ್ಞೂ ತಿನ್ಸೀಗ.
Happy wedding anniversary.
Thank you ಮಗನೇ.
Yummy yummy.
ನನ್ನ ಕೇಕ್
Thank you ಮಗಳೇ.
ಈ ಕಡೆ ಬಾ, ಈ ಕಡೆ ಬಾರಮ್ಮ. ಎಂಥದ್ರಲ್ಲಿ ನಿಮ್ಮ ಮಗಳ ಗಿಫ್ಟು?
ನನ್ನ ಮಗಳು ಡ್ರಾಯಿಂಗ್ ಮಾಡಿರೋದು ಇದು. ಹ್ಞೂ
ಕಾಣಿಸ್ತಿಲ್ಲ.
ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ ಇದೆಯಲ್ಲ, ಹಂಗಾಗಿ ನೀಟಾಗಿ ಕಾಣಿಸ್ತಿಲ್ಲ. Happy anniversary mom and dad.
ಹ್ಞೂ
Next
Thank you ಮಗಳೇ.
Thank you Bangari.
Eight anniversary.
ಇದೆಲ್ಲ ಯಾರು ಚುಕ್ಕಿ ಚುಕ್ಕಿ ಮಾಡಿರೋದು? ಡಿಸೈನ್ ಡಿಸೈನ್ ಮೋಡ. ಹ್ಯಾಪಿ ಆನಿವರ್ಸರಿ, thank you ಮಗಳೇ.
Welcome.
ಏನು ಬಾ.
ಅಪ್ಪ, ನಿಂದೇನು ಇಲ್ವೇನ ಗಿಫ್ಟು?
Chocolate chocolate
ಗುಂಡು ಗುಂಡು, ನಿಂದೇನು ಗಿಫ್ಟ್ ಇಲ್ವಾ?
ಸಾಕು ಸಾಕು, ಕೊಡಿ, ಅಮ್ಮ ಕೊಡ್ಲಿ ಗಿಫ್ಟು.
chocolate.
ನೀನು ಕೊಡು ಅಮ್ಮಗೆ, ಅಮ್ಮ ಕೊಡು, ನೀನು ಅಮ್ಮ ಕೊಡು. ಆಫ್ ಮಾಡ,
ಅಣ್ಣ ನೀನೇ ತಿನ್ನಂತೆ.
ಆಫ್ ಮಾಡ.
ಕೊಡು ಚಿನ್ನಿ, ಕೊಡು ಚಿನ್ನಿ ಅವನಿಗೆ ಕೊಡು.
ಅಪ್ಪ, ನಿನ್ನ ಅಮ್ಮ ಏನು ನಗಸ್ಬೇಡ, ಕೊಟ್ಬಿಡತ್ಲಾಗ ಅವನಿಗೆ.
ಇಸ್ಕ ಎಲ್ಲ ಕಚ್ಚಿರ್ತೇನೆ.
ಬಾ, ಕೊಡ್ತೀನಿ ಬಾ ನಾನು.
ಹಿಂದ್ಗಡೆ ಇದು ನೋಡಿ, ಈ ಡೈರಿ ಮಿಲ್ಕ್ ಯಾವುದು ಅಂತ ನೋಡ್ತಿರೋದು ಅಲ್ಲ.
ಹ್ಞೂ ಹ್ಞೂ ಚೂರು ತಿನ್ನು.
ನಾನು ನಿಂಗೆ ತಿನ್ನಿಸ್ತೀನಿ, ನಿನಗೆ ಇಷ್ಟ ಅಂತ ತಂದಿದ್ದು ನಾನು. ಬಾ ಮಗನೇ.
ಏಳೇಳು ಜನ್ಮಕ್ಕೂ ನೀನೇ ನನ್ನ ಗಂಡ ಆಗಿರೋರಿ. ನನ್ನಂತ ಟಾರ್ಚರ್ ಕೂಡ ಹೆಂಡ್ತಿನೇ ನಿಂಗೆ ಸಿಗ್ಲಿ.
ಎಂತ ಇಲ್ಲ, ಗಂಡ ಹೆಂಡತಿ ಖುಷಿಯಾಗಿರ್ಬೇಕು. ಏನದು? ಹಾಂ,
ಎಂಟು ಎಷ್ಟು ಎಷ್ಟು ಎಂಟು ವರ್ಷ ಕಂಪ್ಲೀಟ್ ಆಗಿ ಒಂಬತ್ತು ವರ್ಷಕ್ಕೆ ಬಿದ್ದಿರೋದಲ್ಲ.
ಒಂಬತ್ತನೇ ವರ್ಷ.
ಮುಂದಿನ ವರ್ಷ ಚೆನ್ನಾಗಿ ಸೆಲೆಬ್ರೇಟ್ ಮಾಡೋಣ ಹತ್ತು ವರ್ಷಕ್ಕೆ.
ಓಕೆ, ಡನ್. ಹತ್ತನೇ ವರ್ಷದ ಫೋಟೋ ಶೂಟ್ ಮಾಡಿಸ್ಬೇಕು ಬಂದಿಯಾ? ಹ್ಞೂ.
ಎರಡು ಮಕ್ಕಳಾದ್ಮೇಲೆ ಫೋಟೋ ಶೂಟು.
ತುಂಬ ಸಿಂಪಲಾಗಿ ಸೆಲೆಬ್ರೇಷನ್ನ ಮಾಡಿದ್ವಿ. ನನ್ನ ತಂಗಿ ಮತ್ತು ನನ್ನ ಮಗಳಿಗೆ ಈ ಕ್ರೆಡಿಟ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರಾತ್ರಿ ಊಟಕ್ಕೆ ನಮ್ಮ ಮನೆಯವರೇ ಸ್ಪೆಷಲಾಗಿ ಪಲಾವ್ನ ಮಾಡಿದರು. ತುಂಬ ಚೆನ್ನಾಗಿತ್ತು ಪಲಾವಂತೂ. ನಿಜ ಇವತ್ತು ನಾನ್ ವೆಜ್ ಮಾಡೋಂಗಿಲ್ವಲ್ಲ, ಸೊ ಹಂಗಾಗಿ ಬಿರಿಯಾನಿನೇ ತಿಂದಷ್ಟು ಫೀಲ್ ಆಯಿತು. ಅಲ್ಟಿಮೇಟ್ ಆಗಿತ್ತು ಪಲಾವಂತೂ. ಅದಕ್ಕೆ ನಾನು ಸ್ವಲ್ಪ ಚಟ್ನಿನ ಮಾಡಿದ್ದೆ. ಚೆನ್ನಾಗಿತ್ತು ಪಲಾವ್ಗೆ ಮತ್ತು ಚಟ್ನಿಗೆ ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಇನ್ನು ನಮ್ಮ ಮನೆಯವ್ರು ಈ ರೀತಿ ರೈಸ್ ಐಟಮ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಎಸ್ಪೆಷಲಿ ನಾನ್ ವೆಜ್ ಐಟಮು ಕೂಡ ಚೆನ್ನಾಗಿ ಮಾಡ್ತಾರೆ. ಇವತ್ತು ಆ್ಯನಿವರ್ಸರಿ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಅವರೇನೆ ಮಾಡಿದರು. ಸೊ ಬಿಸಿ ಬಿಸಿಯಾಗಿ ಪಲಾವ್ನ ತಿಂತಾ ಇದ್ದೀವಿ ಚಟ್ನಿ ಜೊತೆ. ಅದ್ಭುತ ಟೇಸ್ಟ್ ಮಾತ್ರ. ಈ ಚಳಿಗೂ ಅದಕ್ಕೂ ಅಲ್ಟಿಮೇಟ್ ಆಗಿತ್ತು ಪಲಾವ್ ಅಂತೂ. ಇನ್ನು ಸೆಲೆಬ್ರೇಷನ್ ವಿಚಾರಕ್ಕೆ ಬಂತು ಅಂತ ಅಂದರೆ ತುಂಬ ಸಿಂಪಲಾಗಿ ಸೆಲೆಬ್ರೇಷನ್ನ ಮಾಡ್ಕೊಂಡ್ವಿ. ತುಂಬ ಸಿಂಪಲಾಗಿ ಮಾಡಿದ್ರು ಏನೋ ಒಂದು ದೊಡ್ಡ ಸೆಲೆಬ್ರೇಷನ್ ಮಾಡಿದಷ್ಟು ಫೀಲ್ ಆಯಿತು. ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವಳೇ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಇದ್ದಿದ್ದು. ಸೊ ಅವಳಿಗೆ ಈ ಥರ ಚಿಕ್ಕ ಪುಟ್ಟ ವಿಚಾರದಲ್ಲಿ ಖುಷಿ ಪಡಿಸೋದ್ರಿಂದ ನಮಗೂ ಕೂಡ ಸಿಕ್ಕಾಪಟ್ಟೆ ಖುಷಿ. ಇಷ್ಟ ಆಯಿತು ನನಗೆ ಪುಟ್ಟದಾಗಿ ಸೆಲೆಬ್ರೇಷನ್ ಮಾಡಿದ್ದು. ಆ್ಯಂಡ್ ಮೋರ್ ಓವರ್ ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನಾವು ಪ್ರತಿ ವರ್ಷವೂ ಕೂಡ ಸಿಂಪಲಾಗಿ ಕೇಕ್ನ ಕಟ್ ಮಾಡ್ತಿದ್ವಿ. ಬಟ್ ಈ ವರ್ಷ ಸಿಂಪಲ್ ಆದ್ರೂ ಕೂಡ ಏನೋ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತು, ಖುಷಿ ಆಯಿತು. ಇನ್ನು ಮಕ್ಕಳು ಬರ್ತಡೇಗೆ ಅದು ಇದು ಮಾಡ್ತಿರ್ತೀವಲ್ಲ, ಸೊ ಆ್ಯನಿವರ್ಸರಿಗೇನೋ ಅಷ್ಟೊಂದು ಸೆಲೆಬ್ರೇಷನ್ ಮಾಡಲ್ಲ. ಈ ಚಿಕ್ಕ ಸೆಲೆಬ್ರೇಷನ್ ನಮಗೆ ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇನ್ನೂ ಯಾರೆಲ್ಲ ಚಾನಲ್ನ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತುಂಬ ಎಫರ್ಟ್ ಹಾಕಿ ವಿಡಿಯೋನ ಮಾಡ್ತಾಯಿದ್ದೀನಿ. ವೀವ್ಸು ಚೆನ್ನಾಗಿ ಬಂತು ಅಂತ ಅಂದರೆ, ಒಂದು ಚೆನ್ನಾಗಿ ಕ್ಲಿಕ್ ಆಗ್ತಾಯಿದೆ ವಿಡಿಯೋ ಅಂತ ಅಂದರೆ ನನಗೂ ಕೂಡ ವಿಡಿಯೋ ಮಾಡೋಕ್ಕೆ ಖುಷಿಯಾಗುತ್ತೆ ಅಲ್ವಾ. ಏನೋ ಒಂದು ಮಾಡ್ತಾ ಇದ್ದಾರೆ ಅಂತ ಅಂದಾಗ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಪೋರ್ಟ್ ಮಾಡೋದ್ರಿಂದ ಅವ್ರಿಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಆ್ಯಂಡ್ ಅವ್ರು ಮಾಡಿದ್ದಕ್ಕೂ ಕೂಡ ಒಂದು ಪ್ರತಿಫಲ ಸಿಕ್ದಂಗೆ ಆಗುತ್ತಲ್ವ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡೋಕ್ಕೆ ಟ್ರೈ ಮಾಡಿ. ಇನ್ನು ಪಲಾವ್ನ ಯಾವ ರೀತಿ ಮಾಡಿದರು ಅಂತ ಹೇಳಿ ನಮ್ಮ ಮನೆಯವ್ರು ಹೇಳ್ತಾರೆ, ಕೇಳಿ.
ಚಕ್ಕೆ ಲವಂಗ ಮಸಾಲೆ ಐಟಮ್ ಏನೂ ಹಾಕಿಲ್ಲ,
ಮತ್ತೆ
ಮಾಮೂಲಿ ಈರುಳ್ಳಿ, ಟೊಮೊಟೊ, ತರಕಾರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರ ಪುಡಿ, ಹಸಿರು ಮೆಣಸಿನ್ಕಾಯಿ,
ಇಷ್ಟ ಆಯ್ತಾ?
ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ.
ಅರಿಶಿನ ಪುಡಿ, ಹಸಿರು ಮೆಣಸಿನ್ಕಾಯಿ ಹಾಕಿ ಒಂದು ನಾಲ್ಕೈದಿದೆ,
ಹ್ಮ್
ಸ್ವಲ್ಪ ಗರಂ ಮಸಾಲ, ಉಪ್ಪು ಅಷ್ಟೇ ಹಾಕಿರೋದು, ಇನ್ನೇನಿಲ್ಲ.
ಮತ್ತೆ ನೀನು ಹೇಳ್ತಿದ್ದೆ ಉಪ್ಪು ಜಾಸ್ತಿ ಆಯ್ತು.
ಉಪ್ಪು ಕಮ್ಮಿ ಆಗಿತ್ತು.
ತೆಗಿಚಿನಿ ಕೈ ಹಂಗೆ ಮಾಡಬಾರ್ದು, ಹಂಗೆ ಮುರ್ಕೋಬಾರ್ದು.
ಕೇಳಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯವರು ಸಿಂಪಲಾಗಿ ವೆಜಿಟೇಬಲ್ ಪಲಾವ್ನ ಯಾವ ರೀತಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಡೆಫಿನೆಟ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ ನಿಮಗೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.